ಒಂದು ಐವತ್ತು ಜನ ಸಾಧುಗಳು ಹೇಳಿ ಎಷ್ಟು ಜನ ವಾಪಸ್ ಬರಲ್ಲ ನೋಡಿ ಅಂತ. ಮಿತ್ರ, ನಾನು ಸುಮ್ ಸುಮ್ನೆ ಹೇಳ್ತಿಲ್ಲ. ರಾಜಸ್ಥಾನದಲ್ಲಿ ಒಂದು ಜಾಗ ಇದೆ, ಬಣಸವಾಡ ಅಂತ ಒಂದು ಜಾಗ. ಆ ಜಾಗದಲ್ಲಿ ಮೂವತ್ತು ವರ್ಷದ ಹಿಂದೆ ಒಬ್ಬ ವ್ಯಕ್ತಿ ಮತಾಂತರಗೊಂಡ, ತುಂಬಾ ಪ್ರಭಾವಿ ವ್ಯಕ್ತಿ. ಅವನ್ ಮತಾಂತರಗೊಂಡ ನಂತರ ಅವನ ಫ್ಯಾಮಿಲಿಯವ್ರನ್ನೆಲ್ಲ ಮತಾಂತರಗೊಂಡು ಮತಾಂತರಗೊಳಿಸಿದ. ಒಂದೇ ಹಳ್ಳಿಯ ನಲವತ್ತೈದು ಪರಿವಾರಗಳನ್ನು ಮತಾಂತರಗೊಳಿಸಿ ಮುಗಿಸಿದ. ಆ ಹಳ್ಳಿಯಲ್ಲಿದ್ದ ಭೈರವ ಮಂದಿರವನ್ನ ಚರ್ಚ್ ಆಗಿ ಕನ್ವರ್ಟ್ ಮಾಡಿದ್ರು. ಒಂದಷ್ಟು ಜನ ಡಿಸೈಡ್ ಮಾಡಿದ್ರು ವಾಪಸ್ ಕರ್ಕೊಂಡು ಬರಲೇಬೇಕು ಅಂತ. ಯಾವ ಪ್ರಭಾವಿ ವ್ಯಕ್ತಿ ಹೋಗಿದ್ನೋ ಹಠ ಹಿಡಿದ್ರು, ಅವನ ಜೊತೆ ಮಾತಾಡಿ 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 ಅವನನ್ನು ಒಲಿಸಿ ಅವನೊಬ್ಬನನ್ನ ಹಿಂದುತ್ವಕ್ಕೆ ಕರ್ಕೊಂಡು ಬಂದ ನಂತರ ಕಳೆದ ವರ್ಷದಿಂದ ಮಾಡಿದ ಪ್ರಯತ್ನಕ್ಕೆ ಮೊನ್ನೆ ಮಾರ್ಚ್ ಒಂಬತ್ತು, ಹೆಚ್ಚು ಕಡಿಮೆ ನಿನ್ನೆ ಇವತ್ತು ಇವತ್ತು ಅದರ ಪರಿ ಪರಿಸ್ಥಿತಿ ಏನು ಅಂತಂದ್ರೆ, ಆ ಚರ್ಚ್ ಏನಿದೆಯೋ ಆ ಚರ್ಚ್ ಇವತ್ತು ಪರಿಪೂರ್ಣ ಬದಲಾಗಿ ಕೇಸರಿ ಬಣ್ಣ ಹಚ್ಚಿಸಿಕೊಂಡು ವಾಪಸ್ ಅದು ಭೈರವ ಮಂದಿರ ಆಗ್ತಾ ಇದೆಯಲ್ಲ. ನಾನು ಹೆಮ್ಮೆಯ ವಿಚಾರವನ್ನು ನಿಮ್ಮ ಜೊತೆ ಹಂಚ್ಕೊಳ್ತಿದ್ದೀನಿ. ಮತಾಂತರ ಆಗ್ತಾ ಇರುವಂತ ಹೊತ್ತಿಗೆ ಸರಿಯಾಗಿ ಒಂದು ಭೈರವ ಮಂದಿರ, ನೂರಿಪ್ಪತ್ತೈದು ವರ್ಷಗಳ ಹಳೆಯ ಭೈರವ ಮಂದಿರ ತನ್ನ ಚರ್ಚಿನ ಸ್ವರೂಪವನ್ನು ಕಳ್ಕೊಂಡು ವಾಪಸ್ ಹಿಂದೂ ಮಂದಿರ ಆಗ್ತಾ ಇದೆಯಲ್ಲ. ನಾವು ಎಲ್ಲಿವರೆಗೂ ಮತಾಂತರದ ಬಗ್ಗೆ ಮಾತನಾಡೋಣ, ಘರ್ ವಾಪಸಿಯ ಬಗ್ಗೆ ಇನ್ನು ಮುಂದೆ ಮಾತನಾಡಬೇಕು. ಮನೆ ಮನೆಗಳಲ್ಲೂ ಘರ್ ವಾಪಸಿಯ ಚರ್ಚೆ ನಡಿಬೇಕಾಗಿದೆ. ಎಲ್ಲಿಯವರೆಗೂ ಲವ್ ಜಿಹಾದ್ನ ಬಗ್ಗೆ ಮಾತಾಡ್ತಾ ಇರೋಣ, ಸ್ವಲ್ಪ ಬದಲಾವಣೆ ತರೋಣ. ನಮ್ಮ ಮಕ್ಕಳಿಗೂ ಹೇಳೋಣ, ಗಂಡು ಮಕ್ಕಳಿಗೂ ಹೇಳೋಣ, ಎಷ್ಟು ದಿನ ಅಂತ ನಮ್ಮದೇ ಹೆಣ್ಮಕ್ಳನ್ನ ನೋಡ್ತಿರ್ತೀಪ, ಹುಡುಗಿ ಸಿಗ್ಲಿಲ್ಲ ಹುಡುಗಿ ಸಿಗ್ಲಿಲ್ಲ ಅಂತ ಎಷ್ಟು ದಿನ ಅಂತ ಹೇಳ್ತಿರ್ತೀಯ, ಸ್ವಲ್ಪ ಬೇರೆಯವ್ರನ್ನೂ ನೋಡಲ್ಲ. ನಮ್ಮ ನಮ್ಮ ಸಮಾಜದಲ್ಲಿ, ಇಲ್ಲಿ ಮಾನಿಟರ್ ಇಲ್ಲ ಹೇಳಿ, ನಮ್ಮ ಸಮಾಜದಲ್ಲಿ ನಾವು ನಮ್ಮ ಸಮಾಜದ ಗಂಡು ಮಕ್ಕಳಿಗೆ ಹೆಣ್ಣು ಸಿಗಲಿಲ್ಲ ಅಂತ ಆಲೋಚನೆ ಮಾಡ್ತಾ ಇರುವಾಗ ಪಕ್ಕದ ಸಮಾಜದಲ್ಲೂ ಸಮಸ್ಯೆಗಳಿವೆಯಲ್ಲ, ಧೈರ್ಯ ತುಂಬ್ರಲ್ಲ. ನಮಗೆ ಮಕ್ಕಳಾಗ್ಲಿಲ್ಲ ಮಕ್ಕಳಾಗ್ಲಿಲ್ಲ, ಮೂರು ಮಕ್ಕಳು ಮಾಡಿ ನಾಲ್ಕು ಮಕ್ಕಳು ಮಾಡಿ, ಸಾರಿ ಶರಣ್ ಅಂತ ಹೇಳಿದ್ರೆ ಕೇಳ್ತೀರಾ ನೀವು? ಅನೇಕರು ಕೇಳುವಾಗ ಎಲ್ಲ ಬಿಟ್ಟು ಕೊರಗಜ್ಜನ ಹತ್ರ ಈ ಪ್ರಾರ್ಥನೆ ಮಾಡಿದ್ರಲ್ಲ ಮಾರೆ, ಒಂದಾಗಿದ್ದೇ ಸಾಕಿತ್ತು ಅಂತ ಯೋಚನೆ ಮಾಡ್ತಿದ್ದಾರೆ ಅಲ್ಲಿ ಕೂತ್ಕೊಂಡು. ಆದರೆ ನಾನೊಂದು ಒಂದು ಒಂದು ಚಾಲೆಂಜ್ ಕೊಡ್ತೀನಿ. ನೀವು ಯಾರ್ಯಾರು ನಿಮ್ಮ ಮನೆಯಲ್ಲಿ ನಿಮ್ಮ ತೋಟದಲ್ಲೋ ನಿಮ್ಮ ಗದ್ದೆಯಲ್ಲೋ ಕೆಲಸಕ್ಕೆ ಇಟ್ಕೊಂಡಿದ್ದೀರಲ್ಲ, ಕೆಲಸಕ್ಕೆ ಇಟ್ಕೊಂಡಿರೋರ್ಗೆ ಒಂದು ಮಾತು ಹೇಳಿ, ನಿನಗೆ ಮೂರನೇ ಮಗು ಆದ್ರೆ ಇನ್ಕ್ರಿಮೆಂಟ್ ಕೊಡ್ತೀನಿ ಅಂತ ಮಾಡ್ರಲ್ಲ. ನಾನು ಕೆಲ್ಸಕ್ಕೆ ಇಟ್ಕೊಳ್ಬೇಕಾದ್ರೆ ಒಂದು ಕಂಡೀಷನ್ ಏನು ಅಂದ್ರೆ ಮೂರು ಮಗು ಇರಬೇಕು ಅಂತ ಹೇಳ್ರಲ್ಲ. ಸಂಬಳವನ್ನ ನಾನು ಒಂದೂವರೆ ಪಟ್ಟು ಜಾಸ್ತಿ ಮಾಡ್ತೀನಿ ಅಂತ ಹೇಳಿ ಅವನಿಗೆ. ಎಜುಕೇಶನ್ ತಾನೇ ಪ್ರಾಬ್ಲಮ್ ನಿನಗೆ, ಎಜುಕೇಶನ್ ನಿನ್ನ ಮೂರನೇ ಮಗುವಿಗೆ ಏನು ಓದಿಸ್ತೀಯೋ ಅಷ್ಟು ಫ್ರೀ ನಾನು ಓದಿಸ್ತೀನಿ ಅಂತ ಒಂದಷ್ಟು ಜನ ಮುಂದೆ ಬರಲ್ಲ. ಹಿಂದೂ ಸಮಾಜದ ರಕ್ಷಣೆಗೆ ಇಷ್ಟು ಮಾಡದೆ ಹೋದ್ರೆ ಹೇಗೆ? ನೀನು ಮೂರು ಮಕ್ಕಳು ಮಾಡ್ಕೋಬೇಕು ಸರಿ, ಹಿಂದೂ ಸಮಾಜದ ರಕ್ಷಣೆ ಬೇಕು, ನಿನ್ನ ಮೂರನೇ ಮಗುವನ್ನ ಅದಕ್ಕೆ ಎಜುಕೇಶನ್ ಕೊಡಿಸುವಂತ, ಅದಕ್ಕೆ ತೊಂದರೆ ಆಗದಂತೆ ನೋಡಿಕೊಳ್ಳುವ ಹೊಣೆಗಾರಿಕೆ ನಂದು ಅಂತ ಯಾರ್ಯಾರು ಇಲ್ಲಿ ಬಿಸ್ನೆಸ್ ನಡೆಸ್ತಿದ್ದೀರೋ ಒಂದು ಸಂಕಲ್ಪ ಮಾಡ್ರಲ್ಲ, ನಿಮ್ಮ ಅಂಗಡಿಗೆ ಕೆಲಸಕ್ಕೆ ಬರುವಂತ ಹುಡುಗನಿಗೆ ಹೇಳಿ, ಅವನು ಹೇಳ್ತಾನೆ ಆಗ್ಬೋದು ಸರ್, ಆಗಿದ್ರೆ ನೀವು ಇಷ್ಟು ಧೈರ್ಯ ಕೊಡ್ತೀರಾ ಅಂತಂದ್ರೆ ಮೂರೇನು ನಾಲ್ಕು ಮಕ್ಕಳಾದ್ರೂ ಆಗ್ಲಿ ಅಂತ ಧೈರ್ಯವಾಗಿ ಹೇಳ್ತಾನೆ. ನಾವು ಸಮಾಜದವರು ಧೈರ್ಯವಾಗಿ ನಿಂತ್ಕೊಳ್ಳದೆ ಅವ್ರಿಗೆ ಹೇಳೋದು ಹೇಗೆ ಅನ್ನೋದು ಬಹಳ ದೊಡ್ಡ ಸವಾಲು ಅಂತ. ಮಿತ್ರ, ಈ ಸವಾಲುಗಳನ್ನ ನಾವು ಎದುರಿಸಬೇಕು ಅಂತಂದ್ರೆ ಅಗ್ರೆಸಿವ್ ಮಾರ್ಗದಲ್ಲಿ ಹೋಗಬೇಕೇ ಹೊರತು ಇನ್ನು ನಾವು ಡಿಫೆನ್ಸಲ್ಲಿ ಆಡಿದ್ರೆ ಆಗೋದಿಲ್ಲ ರೀ. ಟೆಸ್ಟ್ ಮ್ಯಾಚ್ಗಳು ನಿಂತು ಹೋಯ್ತು, ಒನ್ ಡೇ ಮ್ಯಾಚ್ಗಳು ಕಡಿಮೆ ಆಯಿತು, ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಇರೋದೇ ಇಪ್ಪತ್ತು ಓವರು, ಇಪ್ಪತ್ತು ಓವರಲ್ಲಿ ಬಡಿಬೇಕು ಅಷ್ಟೇ. ನಂಗೆ ಐವತ್ತು ಓವರ್ ಇದೆ, ಇಡೀ ಟೆಸ್ಟ್ ಮ್ಯಾಚ್ ಐದೈದು ದಿನ ಆಡ್ತೀನಿ ಅಂತ ಹೇಳಲಿಕ್ಕೆ ಪುರುಸೊತ್ತಿಲ್ಲ. ಈಗ ಈಗ ಇಪ್ಪತ್ತು ಓವರ್ಗಳಲ್ಲಿ ನಮ್ಮ ಸಾಧನೆ ಏನು ಅಂತ ತೋರಿಸ್ಬೇಕು ಅಂತಂದರೆ ಈ ನಾಡಿನ ಪ್ರತಿಯೊಬ್ಬ ತರುಣನೂ ಕೂಡ ತಾನು ಸಂಕಲ್ಪಬದ್ಧನಾಗಿ ಸಿದ್ಧನಾಗಬೇಕು ಅಂತ. ಸಂಕಲ್ಪಬದ್ಧನಾಗಲಿಕ್ಕೆ ಅಂತಲೇ ಇವತ್ತು ಪಾದಯಾತ್ರೆ ಮಾಡಿರೋದು. ಆ ಪಾದಯಾತ್ರೆಯ ಆ ಸಾಮರ್ಥ್ಯವನ್ನೇನು ಗಳಿಸ್ಕೊಂಡಿದ್ದೀವಲ್ಲ, ಅದನ್ನು ಪರಿಪೂರ್ಣವಾಗಿ ಸಮರ್ಪಿಸ್ಲಿಕ್ಕೆ ಸಿದ್ಧರಾಗೋಣ. ಜಾಗತಿಕ ಮಟ್ಟದಲ್ಲಿ ದೊಡ್ಡ ಬದಲಾವಣೆ ಬರ್ತಿದೆ. ನಾನು ಹೇಳಿದ್ದನ್ನು ಬರೆದಿಟ್ಕೊಳ್ಳಿ, ಬಹಳ ದೂರ ಇಲ್ಲ. ನಾವು ಏನೇನು ಕೇಳ್ಕೊಂಡಿದ್ದೀವೋ, ನಾನು ಕೊರಗಜ್ಜನಲ್ಲಿ ಇದೇ ಕೇಳ್ಕೊಂಡಿದ್ದೀನಿ, ನಮ್ಮ ತರುಣ ಸಮಾಜಕ್ಕೆ ಒಂದು ಸ್ವಲ್ಪ ಶಕ್ತಿ ಕೊಡು, ನಮ್ಮ ಹಿರಿಯರಿಗೆ ಒಂದು ಶಕ್ತಿ ಕೊಟ್ಟು ನಮ್ಮ ತರುಣ ಸಮಾಜ ಮುಂದಕ್ಕೆ ಹೋಗ್ಲಿಕ್ಕೆ ಬೇಕಾಗಿರುವಂಥ ಬೆನ್ನೆಲುಬಾಗಿ ನಿಂತುಕೊಳ್ಳುವಂಥ ಸಾಮರ್ಥ್ಯವನ್ನು ಹಿರಿಯರಿಗೆ ಕೊಡುವಂತ ನಾನು ಅತ್ಯಂತ ಭಕ್ತಿಯಿಂದ ಪ್ರಾರ್ಥಿಸ್ಕೊಂಡಿದ್ದೀನಿ. ಮತ್ತು ನನಗೆ ಗೊತ್ತಿದೆ, ನನ್ನ ಪ್ರಾರ್ಥನೆಯನ್ನು ಅವನು ಈಡೇರಿಸ್ತಾನೆ, ನಾನು ಕೇಳ್ಕೊಳ್ಳೋಕ್ಕಿಂತ ಮುಂಚೆ ಆ ಕೆಲಸ ಶುರುವಾಗಿದೆ ಅಂತ. ಯಾಕೆಂದ್ರೆ ಇಡೀ ಜಗತ್ತಿನಲ್ಲಿ ಎಂಥ ದೊಡ್ಡ ಬದಲಾವಣೆ ಬರ್ತಿದೆ ಅಂತಂದ್ರೆ, ಎಲ್ಲೆಲ್ಲಿ ನಾನು ಮುಸಲ್ಮಾನರ ವಿರೋಧಿ ಏನಲ್ಲ, ಅನೇಕ ಒಳ್ಳೆಯ ಮುಸಲ್ಮಾನರನ್ನ ಪ್ರೀತಿಯಿಂದ ಗೌರವಿಸ್ತೀನಿ. ಆದ್ರೆ ಅವರಿಗೂ ಗೊತ್ತಿರಬೇಕು, ಎಲ್ಲೆಲ್ಲಿ ಮುಸಲ್ಮಾನರು ಜಗತ್ತಿನ ಕಡೆ ಹೋಗಿದ್ದಾರೋ ಅಲ್ಲಿಂದೆಲ್ಲ ಮುಸಲ್ಮಾನರನ್ನ ಓಡಿಸುವಂತ ಒಂದು ದೊಡ್ಡ ಪ್ರಕ್ರಿಯೆ ಆರಂಭವಾಗಿದೆ, ನೆನ್ಪಿಟ್ಕೊಳ್ಳಿ. ನೀವು ಇಟಲಿಯಿಂದ ಮುಸಲ್ಮಾನರನ್ನು ಓಡಿಸ್ಬೇಕು ಅಂತ ನಿಶ್ಚಯ ಮಾಡಿದ್ದಾರೆ, ಫ್ರಾನ್ಸ್ನಿಂದ ಓಡಿಸ್ಬೇಕು ಅಂತ ನಿಶ್ಚಯ ಮಾಡಿದ್ದಾರೆ, ಜರ್ಮನಿಯಿಂದ ಓಡಿಸ್ಬೇಕು ಅಂತ ದೊಡ್ಡ ಗಲಾಟೆ ನಡೀತಿದೆ. ಅಮೆರಿಕ ಹೇಳ್ತಿದೆ ಇಲ್ಲಿಗಲ್, ಒಬ್ಬರನ್ನು ನಾನು ಇಟ್ಕೊಳ್ಳಲ್ಲ ಅಂತ. ಸೌದಿ ಅರೇಬಿಯಾ ಏನ್ ಹೇಳಿದೆ ಗೊತ್ತಾ? ಮುಸಲ್ಮಾನ್ ರಾಷ್ಟ್ರ ಸೌದಿ ಅರೇಬಿಯಾ ಹೇಳಿದೆ, ನನ್ನ ದೇಶದಲ್ಲಿ ಇನ್ನು ಮುಂದೆ ಪಾಕಿಸ್ತಾನದವರಿಗೆ ನಾನು ಎಂಟ್ರಿ ಕೊಡೋದಿಲ್ಲ ಅಂತ. ಇದು ನಿಮ್ಮ ಯೋಗ್ಯತೆ. ಆದ್ರೆ ಭಾರತೀಯರು ಜಗತ್ತಿನ ಯಾವ ಮೂಲೆಗೆ ಹೋದ್ರು ಅವರನ್ನ ಗೌರವದಿಂದ ನೋಡುವಂತ ಒಂದು ವಾತಾವರಣ ಇದೆಯಲ್ಲ, ಇದು ಭಾರತಕ್ಕಿರುವಂತ ಗೌರವ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಬಲ್ಲೆ ಮಿತ್ರರೇ. ಇಂಥ ಗೌರವವನ್ನ ಹಿಂದೂಗಳು ಜಗತ್ತಿಗೆ ಏನು ಗಳಿಸಿಕೊಟ್ ಜಗತ್ತಿನಲ್ಲಿ ಏನು ಗಳಿಸಿಕೊಟ್ಟಿದ್ದಾರೆ, ಆ ಗಳಿಸಿಕೊಂಡಿರುವಂತಹ ಗೌರವಕ್ಕೆಲ್ಲವೂ ಕಾರಣ ಭಗವತ್ ಕೃಪೆ. ನಾನು ಆ ಭಗವತ್ ಕೃಪೆಯನ್ನು ಅತ್ಯಂತ ಶ್ರದ್ಧೆಯಿಂದ ನೆನಪಿಸ್ಕೊಳ್ತಾ, ಕೊರಗಜ್ಜ ನಮ್ಮೆಲ್ಲರನ್ನು ರಕ್ಷಿಸಲಿ, ನಮ್ಮೆಲ್ಲರನ್ನು ಉದ್ಧಾರ ಮಾಡಲಿ. ಒಂದು ಸಮರ್ಥವಾಗಿರುವಂಥ ಹಿಂದೂ ಪರವಾಗಿರುವಂಥ, ಅದು ಯಾವುದೇ ಪಕ್ಷದವರಾಗಿರ್ಲಿ, ನಾನದಕ್ಕೆ ಆರಂಭದಲ್ಲೇ ಕೆ ಎಚ್ ಮುನಿಯಪ್ಪನವ್ರ ಬಗ್ಗೆ ಹೇಳಿದ್ದು, ಹಿಂದೂ ಪರವಾಗಿರುವಂಥ ಯಾವುದೇ ಸರ್ಕಾರ ಹಿಂದುತ್ವದ ಚಿಂತನೆಗಳನ್ನ, ಈ ದೇಶದ ರಾಷ್ಟ್ರೀಯತೆಯ ಚಿಂತನೆಗಳನ್ನ ಹಬ್ಬಿಸುವಂಥ ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬರಲಿ, ಈ ದೇಶದ ಪ್ರತಿಯೊಬ್ಬ ತರುಣನೂ ಕೂಡ ಶ್ರದ್ಧಾವಂತ ನಿಸ್ವಾರ್ಥ ಹಿಂದುವಾಗಲಿ. ಮತ್ತು ಮೂರನೇದು, ಭಗವಂತನ ಕೃಪೆಗೋಸ್ಕರ, ಆ ಭಗವಂತನ ಪ್ರೀತಿಗೋಸ್ಕರ ಈ ಥರದ ಪ್ರಕ್ರಿಯೆ ನಿರಂತರವಾಗಿ ನಡೀಲಿ ಅಂತ ನಾನು ಆಶಿಸ್ತೀನಿ. ಮಂಗಳೂರು ನನ್ನ ಪಾಲಿಗೆ ಯಾವತ್ತೂ ಅಚ್ಚರಿಯೇ.
ನಾನು ಇದ್ದವರಿಗೆಲ್ಲ ಹೇಳ್ತಾ ಇದ್ದೆ, ಈ ಮಂಗಳೂರು ಬೇರೆನೇ ಇದು ಅಂತ, ಈ ದಕ್ಷಿಣ ಕನ್ನಡ ಇದೊಂದು ಬೇರೆಯೇ ಇದು, ಇದು ಕರ್ನಾಟಕವೇ ಒಂದಾದರೆ ದಕ್ಷಿಣ ಕನ್ನಡದ್ದೇ ಬೇರೆ ಒಂದು ತೂಕ ಅಂತ. ಇಷ್ಟು ಜನರನ್ನ ನೀವು ಯಾವುದೇ ಬಲು ದೊಡ್ಡ ಅಬ್ಬರದ ಏನು ಪ್ರಚಾರ ಇಲ್ಲದೆ ಸಹಜವಾಗಿ ಬಂದು ಸೇರಿಸಲಿಕ್ಕೆ ಸಾಧ್ಯವಾಗೋದು ಇದು ಮಂಗಳೂರಿಗೆ ಮಾತ್ರ ಸಾಧ್ಯ ಅಂತ. ಎರಡನೇದು, ನಿರಂತರವಾಗಿ ಭಗವಂತನ ಪ್ರೀತಿಯನ್ನ, ಭಗವಂತನ ಶಕ್ತಿಯನ್ನ ಗಳಿಸ್ಕೊಳ್ಳಿಕ್ಕೋಸ್ಕರ ದಿನವೂ ಬಿಟ್ಟು ಬಿಡದೆ ಯಾವುದಾದ್ರೂ ಚಟುವಟಿಕೆ ನಡೀತಾ ಇದ್ರೆ ಅದು ಈ ಭಾಗದಲ್ಲಿ ಮಾತ್ರ ಬಹಳ ವಿಶೇಷ. ಒಂದ್ಸಲ ಈ ಭಾಗದ ಹಳೆಯ ಎಂ ಪಿ ಅವ್ರ ಜೊತೆ ಮಾತನಾಡ್ತಿರುವಾಗ ಅವ್ರು ನನಗೆ ಹೇಳಿದ್ರು, ಹತ್ತನ್ನೆರಡು ವರ್ಷಗಳ ಹಿಂದೆ ಇಲ್ಲಿ ಕೋಲ, ದೈವ, ನೇಮ, ಬ್ರಹ್ಮಕಲಶೋತ್ಸವ ಇವುಗಳ ವಾರ್ಷಿಕ ಆದಾಯವೇ ಐದ್ನೂರು ಕೋಟಿ ರೂಪಾಯಿಗಿಂತಲೂ ಜಾಸ್ತಿ ಅಂತ. ಏನ್ ಚಂದ, ಜನ ಭಗವಂತನಿಗೋಸ್ಕರ ಖರ್ಚು ಮಾಡ್ತಾರೆ, ಆ ಮೂಲಕ ಭಗವಂತನ ಕೃಪೆಯನ್ನೂ ತಾವು ತೆಗೆದುಕೊಳ್ತಾರೆ, ಇಡೀ ಸಮುದಾಯವನ್ನ ರಕ್ಷಣೆ ಮಾಡುವಂತ ಈ ಜವಾಬ್ದಾರಿ ಹೊರ್ತಾರಲ್ಲ, ಅತ್ಯದ್ಭುತವಾಗಿರುವಂಥ ಜಾಗ. ಆ ಶ್ರದ್ಧೆಯನ್ನು ಉಳಿಸಿಕೊಂಡಿರುವಂಥ ಈ ಪರಶುರಾಮ ಕ್ಷೇತ್ರಕ್ಕೆ ನಾನು ಅತ್ಯಂತ ಶ್ರದ್ಧೆಯ ನಮನಗಳನ್ನು ಸಮರ್ಪಿಸಿ ನನ್ನ ಮಾತುಗಳನ್ನು ತಾಯಿ ಭಾರತೀಯ ಪದತಲಕ್ಕೆ ಸಮರ್ಪಿಸ್ತೀನಿ. ಎಲ್ರಿಗೂ ನಮಸ್ಕಾರ. ಒಂದ್ಸಲ ಭಾರತ್ ಮಾತೆಗೆ ಜೈಕಾರ ಕೊಡಿ ನನ್ನ ಜೊತೆ ಉಚ್ಚ ಕಂಠದಲ್ಲಿ, ಭಾರತ್ ಮಾತಾ ಕೀ.